ಅಧಿಕಾರ ಇದೆ ಅಂತ ಆ ಅಧಿಕಾರದ ದುರ್ಬಳಕೆ ಮಾಡ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆ ಕಾಡುತ್ತೆ. ಯಾಕೆ ಈ ಪ್ರಶ್ನೆ ಕಾಡ್ತಾ ಇದೆ ಈಗ ಅಂದ್ರೆ, ಕೈಯಲ್ಲಿ ಗನ್ ಹಿಡ್ಕೊಂಡು A I S A S I ಒಬ್ರು ಧಮಕಿ ಹಾಕಿರುವಂತಹ ಘಟನೆ ಬೆಂಗಳೂರಿನಲ್ಲಿ ನಡೆದು ಹೋಗಿದೆ. ಅದಕ್ಕೆ ಆರಂಭದಲ್ಲೇ ಹೇಳಿದೆ, ಅಧಿಕಾರ ಇದೆ, ಕೈಯಲ್ಲಿ ಗನ್ ಇದೆ, ನಾನು ಏನ್ ಬೇಕಾದ್ರೂ ಮಾಡಬಹುದು, ಏನ್ ಬೇಕಾದ್ರೂ ಹೇಳಬಹುದು ಅನ್ನೋ ಹಾಗಿಲ್ಲ ಅಂತ. ಬೆಂಗಳೂರಿನ ಮಡಿವಾಳದ ಖಾಸಗಿ ಹೋಟೆಲ್ ಬಳಿ ನಡೆದಂತಹ ಘಟನೆ ಇದು. ಸದ್ಯ ಬೆಲ್ಟ್ ಕಿತ್ತು ಹೋಗಿದ್ರಿಂದ ಪಿಸ್ತೂಲ್ ಕೈಯಲ್ಲಿ ಹಿಡ್ಕೊಂಡಿದ್ದೆ ಅಂತ ಎಎಸ್ಐ ಹೇಳ್ಕೊಂಡಿದ್ದಾರಂತೆ. ಹೋಟೆಲ್ ಸಿಬ್ಬಂದಿ ಎಎಸ್ಐ ಕುಮಾರ್ ಅವರ ಮಧ್ಯೆ ಈ ರೀತಿ ವಾಗ್ವಾದ ಆಗಿದೆ. ಹೋಟೆಲ್ ಸಿಬ್ಬಂದಿ ಮ್ಯಾನೇಜ್ಮೆಂಟ್ ಮಧ್ಯೆ ಸಂಬಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಲಾಟೆ ಆಗ್ತಾ ಇದ್ದಂತೆ. ಪೊಲೀಸ್ ಕಂಟ್ರೋಲ್ ರೂಮ್ಗೆ ಆ ಓರ್ವ ವ್ಯಕ್ತಿಯಲ್ಲಿ ಕರೆ ಮಾಡ್ತಾರೆ, ಈ ರೀತಿ ಗಲಾಟೆ ವಿಕೋಪಕ್ಕೆ ಹೋಗ್ತಾ ಇದೆ, ದಯವಿಟ್ಟು ಬನ್ನಿ ಅಂತ. ಆ ಕರೆಯನ್ನ ಎಎಸ್ಐ ಕುಮಾರ್ ಅವ್ರಿಗೆ ವರ್ಗಾವಣೆ ಕೂಡ ಮಾಡಲಾಗಿತ್ತಂತೆ. ಈ ರೀತಿ ಗಲಾಟೆ ಆಗ್ತಾ ಇದೆ, ಹೋಗಿ ಅದೇನು ನೋಡ್ಕೊಂಡು ಬನ್ನಿ ಅಂತ. ಈ ವೇಳೆ ಅದೇ ಖಾಸಗಿ ಹೋಟೆಲ್ಗೆ ಎಎಸ್ಐ ಕುಮಾರ್ ಅವರು ದೌಡಾಯಿಸ್ತಾರೆ. ಕೈಯಲ್ಲಿ ಪಿಸ್ತೂಲ್ ಹಿಡ್ಕೊಂಡು ಹೋಟೆಲ್ ಸಿಬ್ಬಂದಿ ಬಳಿ ಮಾತಿನ ಚಕಮಕಿಗೆ ಮಾತಿನ ಚಕಮಕಿ ಆಗ್ತಾ ಇತ್ತಲ್ಲ, ಅಲ್ಲಿ ಎಂಟ್ರಿ ಕೊಡ್ತಾರೆ. ದೃಶ್ಯ ನೋಡ್ತಾ ಇದ್ದೀರಲ್ಲ, ಮಾರ್ಕ್ ಮಾಡಿ ಕೂಡ ತೋರಿಸ್ತಾ ಇದೀವಿ. ಎಎಸ್ಐ ಕುಮಾರ್ ಇವರೇ ಕೈಯಲ್ಲಿ ಪಿಸ್ತೂಲ್ ಹಿಡ್ಕೊಂಡಿದ್ದಾರೆ. ಅಲ್ಲಿ ಸಿಬ್ಬಂದಿ ಮತ್ತು ಮ್ಯಾನೇಜ್ಮೆಂಟ್ ಮಧ್ಯೆ ಮಾತಿನ ಚಕಮಕಿ ಆಗ್ತಾ ಇದೆ. ಸಹಜವಾಗಿ ಭಯದ ವಾತಾವರಣ ಸೃಷ್ಟಿಯಾಗುತ್ತೆ. ಯಾರೇ ಪೊಲೀಸ್ ಎಂಟ್ರಿ ಆದ್ರಾಗೂ ಕೂಡ ಭಯ ಆಗುತ್ತೆ. ಅಂಥದ್ರಲ್ಲಿ ಕೈಯಲ್ಲಿ ನೀವು ಪಿಸ್ತೂಲ್ ಹಿಡ್ಕೊಂಡು ಎಂಟ್ರಿ ಆಗ್ತೀರಿ, ಅಲ್ಲಿ ನಿಂತ್ಕೊಳ್ತೀರಿ, ಆ ಜಗಳವನ್ನ ಬಗೆಹರಿಸಕ್ ಬರ್ತೀರಿ ಅಂತ ಆದಾಗ ಸಹಜವಾಗಿ ಆತಂಕದ ವಾತಾವರಣ.